Hi all, welcome back to Ramya Kumar creation. ಇವತ್ತಿನ ವ್ಲಾಗ್ ಬಂದು ಮನೆ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ತಾಯಿದ್ದೀವಿ. ಯಾಕಂತಂದರೆ ನಮ್ಮ ಮನೆಯಲ್ಲಿ ದೇವ್ರ ಕಾರ್ಯ ಮಾಡೋಣ, ಹೋಮ ಮಾಡಿಸೋಣ ಅಂತ ಮಾಡ್ತಾಯಿರೋದು. ಇದೇನು ಒಂದು ತಿಂಗಳಿಂದ ಒಂದು ವಾರದಿಂದ ನಾವು ಪ್ಲ್ಯಾನ್ ಮಾಡಿದ್ದಲ್ಲ, ಜಸ್ಟ್ ಒಂದು 4 ದಿನದ ಹಿಂದೆ ಮಾಡಿದಂಥ ಪ್ಲ್ಯಾನ್ ಇದು. ಹಾಗಾಗಿ ನಮಗೆ ಉಳಿದಿದ್ದು ಇನ್ನು 4 ಡೇಸ್ ಆದಮೇಲೆ ದೇವ್ರ ಪೂಜೆ ಇಟ್ಕೊಂಡಿದ್ದಿದ್ದು. ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೂ ಆಯುಷ್ ಹೋಮ, ಗಣಪತಿ ಹೋಮ ಮತ್ತು ನವಗ್ರಹ ಶಾಂತಿ ಮಾಡಿಸೋಣ ಅಂತ, ಅದು ಪಾಪು ಬರ್ಡೇ ದಿನ ಮಾಡಿಸೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಹಂಗಂತ ಅಂದರು. ಇದಕ್ಕಿಂದಂತೆ ಅಂದರು, ಸರಿ ಮಾಡೇ ಬಿಡೋಣ ಮಾಡಿಸೋಣ ಅಂತ ಅಂದ್ಕೊಂಡು ಆಮೇಲೆ ಮನೆ ಕ್ಲೀನ್ ಮಾಡಿಲ್ವಲ್ಲ ಅಂದ್ಬಿಟ್ಟು ಮನೆ ಕ್ಲೀನ್ ಮಾಡ್ಕೊತಾ ಇದ್ವಿ. ಒಂದೇ ದಿನದಲ್ಲಿ ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ. ಇವರು ಕೂಡ ಹಾಫ್ ಡೇ ಸ್ಕೂಲ್ ಮುಗಿಸ್ಕೊಂಡು ಬಂದು ಹೆಲ್ಪ್ ಮಾಡಿಕೊಟ್ರು. ಮೇಲ್ಗಡೆ ಫ್ಯಾನ್ ಒರೆಸೋದು ಮತ್ತು ಸೋಕೇಶೆಲ್ಲ ಕ್ಲೀನ್ ಮಾಡಿಕೊಡೋದು ಅಂತ. ನಾನು ಅಡುಗೆ ಮನೆ ಮತ್ತು ಬಾಗಿಲು, ರೂಮ್ ಬಾಗಿಲು ಮತ್ತು ಕಿಟಕಿಗಳು ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ನಾನೂ ಫುಲ್ ಅಡುಗೆ ಮನೆ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡ್ವಿ.
ಮಾಮೂಲಿಯಾಗಿ ಹಬ್ಬ ಹರಿದಿನ ಹಿಂಗೆ ಪೂಜೆ ಅಂತ ಅಂದರೆ ಮನೆಯೆಲ್ಲ ಎಷ್ಟು ಡೀಪ್ ಕ್ಲೀನಿಂಗ್ ಮಾಡ್ಕೊತೀವೋ ಅಷ್ಟು ನಾನು ಮಾಡಿಕೊಂಡೆ ಅದೇ ಥರನೇ. ಇನ್ನು ನೆಕ್ಸ್ಟ್ ಡೇ ನನಗೆ ಬೆಡ್ಶೀಟೆಲ್ಲ ನೀಟ್ ಮಾಡ್ಕೊಬೇಕಿತ್ತು, ಒಗೆದು ಎಲ್ಲ ನೀಟಾಗಿ ಹಾಕಬೇಕು ಅಂತ ಅದಕ್ಕೆ ಅಂತ ಒಂದಿನ ಎತ್ತಿಟ್ಟೆ. ಇವತ್ತಿನ ದಿನ ಫುಲ್ಲು ಬೆಳಗ್ಗೆಯಿಂದ ರಾತ್ರಿ 12 ಗಂಟೆವರೆಗೂ ಇದೇ ಕೆಲಸ ಆಯಿತು. ಮತ್ತು ಆ ಕ್ಷಣವೇ ನಾನು ಜೋಡಿಸ್ಬಿಟ್ಟೆ, ನಾಳೆವರೆಗೂ ಕಾಯೋದು ಬೇಡ ಅಂತ ಹೇಳ್ಬಿಟ್ಟು.
ಒಂದೊಂದಾಗೆ ಒಂದೊಂದಾಗೆ ಎಲ್ಲನೂ ನೀಟ್ ಮಾಡ್ಕೊಂಡ್ವಿ. ಇದು ಇಲ್ಲಿ ಎಲ್ಲ ಪಾತ್ರೆ ಎಲ್ಲ ತೊಳೆದಿದ್ದಾದರೆ ಇಲ್ಲ ಹಾಲಲ್ಲಿ ನೋಡಿ ಎಷ್ಟು ಹರಗೈತೆ, ಎಷ್ಟು ಹರಡಿದ್ದೀವಿ. ಇದನ್ನೆಲ್ಲ ಎತ್ತಿಡೋದು ಒಂದು ಕೆಲಸ ಅಲ್ವಾ.
ಹಾಗೂ ಇದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟು ಮಲ್ಕೊಳ್ಳೋ ಅಷ್ಟೊತ್ತಿಗೆ 12:30 ಆಗೋಗಿತ್ತು. ಬಟ್ ಬೆಳಗ್ಗೆಯಿಂದನೂ ಮಾಡ್ತಾನೇ ಇದ್ದೀವಿ. ಮಗು ಸ್ಕೂಲಿಗೆ ಕಳಿಸ್ದಾಗಿಂದ ಮಾಡ್ತಾನೇ ಇದ್ದೆ ಕೆಲಸಗಳ್ನೆಲ್ಲ. ಜಾಡ ಎಲ್ಲ ಕೊಡವಿ, ಏನು ಪಾತ್ರೆ ಮತ್ತು ಮನೆಗಳದ್ದು ಬಾಗಿಲೆಲ್ಲ ಒರೆಸಿ, ಕಿಟಕಿ ಬಾಗಿಲೆಲ್ಲ ಒರೆಸಿ, ಅದೆಲ್ಲ ತುಂಬಾ ಟೈಮ್ ಹಿಡೀತು. ಇನ್ನು ಲೇಪನು ಇಲ್ಲೊಂದು ಲ್ಯಾಂಪ್ ಇತ್ತು, ಅದನ್ನು ಕೈ ಜಾರಿ ಒಡೆದಾಕ್ಬಿಟ್ಟ. ಅದು ಒಡೆದೋಗಿದ್ದು ಬೇಜಾರಾಯಿತು. ಬಟ್ ಮಗು ಕಾಲಿಗೇನೋ ಚುಚ್ಕೊಂಬಿಡುತ್ತೆ ಅಂದ್ಬಿಟ್ಟು ಎಲ್ಲ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿ ಒಂದು ಪಾಕೆಟ್ ಮಾಡಿ ಅದನ್ನು ಕಸದ ಬುಟ್ಟಿಗೆ ಹಾಕಿದೆ. ಬಟ್ ನೆಕ್ಸ್ಟ್ ಡೇ ನನಗೆ ಷಷ್ಠಿ ಇತ್ತು, ಸುಬ್ರಹ್ಮಣ್ಯ ಷಷ್ಠಿ. ಅಷ್ಟರೊಳಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಷಷ್ಠಿ ಕೂಡ ಮಾಡ್ಬೋದು ಅಂದ್ಬಿಟ್ಟು ಬೇಗ ಎಲ್ಲ ಮಾಡ್ಕೊಂಡ್ವಿ. ನೈಟ್ ಎಷ್ಟೊತ್ತಾದರೂ ಪರವಾಗಿಲ್ಲ ಕೆಲಸ ಮಾಡಿಬಿಡ್ಬೇಕು ಅಂತ ಮಾಡಿಟ್ಕೊಂಡೆ. 12:30 ಅಷ್ಟೊತ್ತಿಗಾಯಿತು. ಮತ್ತು ಬೆಳಗಿನ ಜಾವ 4 ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದು ಮನೆಯೆಲ್ಲ ಒರೆಸಿ ತೊಳೆದು ರೆಡಿಯಾಗಿ ಪೂಜೆ ಮಾಡಿ ಬೆಳಗ್ಗೆನೇ ದೇವ್ರಿಗೆ ಬಂದು ಹಾಲೆರಿಯೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಮೂವರೂ. ತುಂಬ ಚಳಿ ಇತ್ತು. ಲೇಪನ್ ಎಬ್ರಿಸೋದೇ ಕಷ್ಟ ಆಗೋಯಿತು. ಅವನಂತೂ ತುಂಬ ಅಳ್ತಿದ್ದ, ನಂಗೆ ಚಳಿ ಆಗುತ್ತೆ, ನಾನು ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊತೀನಿ ಅಂತ. ಹೋಗ್ಲಿ ಮಗುನ ಮಲಗಿಸ್ಬಿಟ್ಟು ನಾವು ಬಂದು ಪೂಜೆ ಮಾಡ್ಕೊಂಡು ಹೋಗೋಣ ಅಂದರೆ ಅವನು ಒಬ್ಬನೇ ಬಿಟ್ಟು ಬರಬೇಕಾಗುತ್ತೆ, ಮನೇಲೂ ಯಾರೂ ಇರಲ್ಲ. ಹಾಗಾಗಿ ಇಲ್ಲ ಹಾಲು ಎರಿಯೋದಲ್ವ, ಮಗು ಕೈಲೂ ಹಾಲು ಎರ್ಸೋಣ ಅಂದ್ಬಿಟ್ಟು ಕರ್ಕೊಂಬಂದ್ವಿ.
ಮೂವರು ಬೇಗ ಎದ್ದು ರೆಡಿಯಾಗಿ ಪೂಜೆ ಎಲ್ಲ ಮಾಡಿ ಇಲ್ಲಿ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲೇ ನಮ್ಮನೆ ಪಕ್ಕನೇ ದೇವಸ್ಥಾನ ಇದೆ, ಒಂದು ಸ್ವಲ್ಪ ದೂರ ವಾಕಬಲ್ ಡಿಸ್ಟೆನ್ಸ್ ಆಗುತ್ತೆ. ಎಲ್ಲರೂ ಬಂದು ಹಾಲೆರಿತಾಯಿದ್ರು. ನಾನು ಇನ್ನೂ ಬೇಗ ಬರಬೇಕು ಅಂದ್ಕೊಂಡೆ, ಆದರೆ ಬೇಗ ಬರೋಕ್ಕಾಗಲೇ ಇಲ್ಲ. ಇದಾದಮೇಲೂ ತುಂಬಾ ಬರ್ಡೇಗೆ ಅಂತಲೇ ತುಂಬಾ ಕೆಲಸ ಇತ್ತು. ಪುರೋಹಿತ್ರಿಗೆಲ್ಲ ಕೇಳಿದ್ವಿ ಏನೇನೆಲ್ಲ ತರಬೇಕು ಹೋಮಕ್ಕೆ ಅಂತ ಎಲ್ಲ. ಅವರು ನಾವು ಅವರೇ ತರ್ತಾರೆ, ಯಾರೋ ಸುಮಾರು ಜನ ಕೇಳಿದ್ದಕ್ಕೆ ಪುರೋಹಿತರೇ ತಂದು ಮಾಡ್ತಾರೆ ಅಂತ ಹೇಳಿದ್ರು. ಬಟ್ ಇವರು ನಾವು ಒಪ್ಸಿದ ಪುರೋಹಿತರು ಇಲ್ಲ, ನಾವೇನೂ ತರಲ್ಲ, ನೀವೇ ತರಬೇಕು, ಎಲ್ಲ ಒಂದು ಲೀಸ್ಟ್ ಮಾಡಿಕೊಡ್ತೀವಿ, ನೀವೇ ತೊಗೊಂಬನ್ನಿ ಅಂತ ಹೇಳ್ಬಿಟ್ರ. ಅದೊಂದು ಕೆಲಸ ಬಿದ್ದುಬಿಡ್ತು. ಇದೆಲ್ಲ ಒಂದು ಕೆಲಸ ಆದರೆ ಅದೇ ಒಂದು ಕೆಲಸ ಆಯಿತು. ಇದೆಷ್ಟು ಕೆಲಸ ಮಾಡಿದ್ವಿ ಅಷ್ಟೇ ಕೆಲಸ ಅದು ಹಿಡೀತು. ತೊಗೊಂಬಂದು ಎಲ್ಲ ಹೊಂದಿಸೋದು, ಹೋಮಕ್ಕೆಲ್ಲ ಅದೇನು ಇದೇ ಥರ ಕಡ್ಡಿಗಳಾಗಬೇಕು ಹೋಮಕ್ಕೆ ಸುಡಲಿಕ್ಕೆ ಅಂತ ಹೇಳ್ಬಿಟ್ಟು ಅದೆಲ್ಲ ಹೊಂದಿಸೋದಾಗೋಯ್ತು. ಹಾಗಾಗಿ ಅದ್ರದ್ದು ಅಷ್ಟು ಕೆಲಸ ಬಾಕಿ ಆಗೋಯ್ತು. ಮಾಡಬೇಕು ಅನ್ನೋದು ನಮ್ಮ ತಲೆ ಮೇಲೆ ಬಿತ್ತದುವೆ, ನಾವೇ ತರಬೇಕು ಅನ್ನೋ ಜವಾಬ್ದಾರಿ ಆಗೋಯ್ತು. ಇನ್ನು ಪೂಜೆ ಎಲ್ಲ ಮುಗಿಸಿ ಅದು ಅವತ್ತೇ ಫುಲ್ ಡೇ ಕ್ಲಾಸ್ ಬೇರೆ ಆಗೋಗಿತ್ತು ನನ್ನ ಹಸ್ಬೆಂಡ್ಗೆ ಮತ್ತು ಲೇಪನ್ಗೆ. ಹಾಫ್ ಡೇ ಆದರೂ ಆಗಿದ್ದರೆ ಬಂದು ಅರ್ಧ ಕೆಲಸ ಮಾಡಿಕೊಡ್ಬೋದಿತ್ತು. ಇನ್ನೂ ಒಂದಷ್ಟು ಎಲ್ಲ ನೋಡಿಕೊಂಡು ಏನು ತೊಗೊಬೇಕು ತೊಗೊಂಬಾರ್ದು ಅನ್ನೋದೆಲ್ಲ ನೋಡಿ ಮಾಡ್ಬೋದಿತ್ತು. ಬಟ್ ಅವತ್ತೇ ಫುಲ್ ಡೇ ಕ್ಲಾಸ್ ಮಾಡಿದರು. ಶನಿವಾರ ಅವತ್ತು ಷಷ್ಠಿ, ಅವತ್ತಿನ ದಿನವೇ. ನನಗೂ ಸ್ವಲ್ಪ ಬೇಜಾರಾಯಿತು, ಅಯ್ಯೋ ಹಾಫ್ ಡೇ ಏನಾದರೂ ಆಗಿದ್ದರೆ ಒಂದು ಸ್ವಲ್ಪ ಕೆಲಸನಾದರೂ ಮಾಡ್ಕೊಬೋದಿತ್ತು, ದೇವ್ರಿಗೆ ಏನಾದರೂ ತರಲಿಕ್ಕೆಲ್ಲ ಐಟಮ್ ಎಲ್ಲ ತರಲಿಕ್ಕೆಲ್ಲ ಹೋಗ್ಬೋದಿತ್ತು ಅಂತ.
ಅದ್ರ ಮಧ್ಯಾಹ್ನ ನನ್ನ ಹಸ್ಬೆಂಡ್ ಬಂದು ಫ್ರೀ ಮಾಡ್ಕೊಂಡು ಬಂದು, ಅವ್ರಿಗೆ ಮಧ್ಯೆ ಫ್ರೀ ಸಿಗುತ್ತೆ ಆ ಟೈಮಲ್ಲಿ ಬಂದು ನಮ್ಗೆ ಏನೇನು ಕೆಲಸ ಬಾಕಿ ಇತ್ತು ಅದನ್ನೆಲ್ಲ ಮಾಡ್ಕೊಂಡ್ವಿ.
ಸಂಜೆ ನಮ್ಮ ಅತ್ತೆ ಬೇರೆ ಬರ್ತೀವಿ ಅಂತ ಹೇಳಿದರು, ಅವರು ಕೂಡ ಸಂಜೆ ಬರ್ತಾರೆ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನಾವು ಒಂದಷ್ಟು ಇವತ್ತೇನೇನೆಲ್ಲ ಹೊಂದಿಸ್ಕೊಳಕ್ಕಾಗುತ್ತೋ ಅದೆಲ್ಲ ಹೊಂದಿಸ್ಕೊಂಬಿಟ್ಟು ಬೇಗ ಬೇಗ ಅಡುಗೆ ಎಲ್ಲ ರೆಡಿ ಮಾಡ್ಕೊಬೇಕು ಅವ್ರು ಬರೋದ್ರೊಳಗೆ ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ಕೊತಾ ಇದ್ವಿ.
ಪಾಪ ನನ್ನ ಹಸ್ಬೆಂಡ್ ಅಂತೂ ತುಂಬಾ ಕಷ್ಟಪಟ್ಟಿದ್ದಾರೆ ಅದೆಲ್ಲ ಹೊಂದಿಸ್ಕೊಳ್ಳೋಕ್ಕೆ. ದೇವ್ರದ್ದು ಅದೆಲ್ಲ ಏನೋ ಹೋಮಕ್ಕೆ ಅಂತ ಸೌದೆ ಬರುತ್ತಲ್ಲ ಕಡ್ಡಿಗಳು, ಅದನ್ನೆಲ್ಲ ಹೊಂದಿಸ್ಕೊಳ್ಳುವಾಗ ಸುಮಾರು ಕಷ್ಟಪಟ್ಟಿದ್ದಾರೆ. ಎಲ್ಲ ಕಡೆ ಹೋಗಿ ತೊಗೊಂಬರ್ಬೇಕು ಅಂತ ಗದ್ಗೆ ಅಂಗಡೀಲಿ ಸಿಗುತ್ತೆ ಅಂತ ಹೇಳಿದ್ರು. ಬಟ್ ಗದ್ಗೆ ಅಂಗಡೀಲಿ ಅದಷ್ಟು ಪ್ಯೂರ್ ಇರುತ್ತೋ ಇರಲ್ವೋ ಕಡ್ಡಿಗಳೆಲ್ಲ, ಹೋಮದ ಕಡ್ಡಿಗಳು ಅಂತ ಅಂದ್ಬಿಟ್ಟು ಅವ್ರಿಗೆ ಇಷ್ಟ ಆಗದೆ ಅವರೆಲ್ಲ ಹುಡುಕಿಕೊಂಡು ಹೋಗಿ ಎಲ್ಲೆಲ್ಲಿ ಮರ ಇದೆ, ಯಾವ್ದ್ಯಾವ್ದು ಮರ ಇದೆ ಅನ್ನೋದೆಲ್ಲ ಹೋಗಿ ಹುಡುಕೊಂಡು ಅವ್ರ ಜೊತೆ ಅವ್ರ ಫ್ರೆಂಡ್ಸೆಲ್ಲ ಹೋಗಿ ತಗೊಂಬಂದು ಕೊಟ್ಟಿದ್ದರು. ಅಂದರೆ ಎಲ್ಲ ರೆಡಿ ಮಾಡ್ಕೊಂಬಂದು ಕೊಟ್ಟರು.
ನಮಗೆ ಮನೆಯೆಲ್ಲ ಕೆಲಸ ಎಲ್ಲ ಮಾಡಿ ಮತ್ತು ಎಲ್ಲ ಹೊಂದಿಸ್ಕೊಂಡು ಇರೋದ್ರಲ್ಲೇ ಆಗೋಯಿತು. ಮನೆಯಲ್ಲಿ ನಾವೇ ಇದು ಮಾಡ್ಕೊಬೇಕು, ನಾವೇ ಕೆಲಸ ಮಾಡಬೇಕು, ನಾವೇ ಹೊಂದಿಸ್ಕೊಬೇಕು ಅಂತ ಎಲ್ಲ ಜವಾಬ್ದಾರಿ ನಮ್ಮ ಮೇಲೆ ಬಿದ್ದಾಗ ಒಂದು ಸ್ವಲ್ಪ ತುಂಬಾ ಸಾಕಾಗ್ಬಿಡೋದು, ತುಂಬ ಟಯರ್ಡ್ ಆಗ್ಬಿಡೋದು. ಯಾರಾದರೂ ಹೆಲ್ಪಿಗಿದ್ದರೆ ಚೆನ್ನಾಗಿರೋದು ಅಂತ. ಬಟ್ ಹೆಲ್ಪಿಗೆಲ್ಲ ಮಾಡಿಕೊಟ್ರು. ಹೆಲ್ಪಿಗೆ ಅಶೋಕಣ್ಣ ಮತ್ತು ನನ್ನ ಫ್ರೆಂಡ್ ಅಶ್ವಿನಿ ಮತ್ತು
ಅವರೆಲ್ಲ ಹೆಲ್ಪ್ ಮಾಡಿಕೊಟ್ರು. ಆದ್ರೂ ನಮಗಿಲ್ಲಿ ಈ ಥರ ದೇವ್ರ ಪೂಜೆ ಎಲ್ಲ ಮಾಡಿಸಿ ಅಷ್ಟು
ಯಾವತ್ತೂ ಮಾಡಿಸಿರ್ಲಿಲ್ವ, ಎಲ್ಲೂ ಯಾವ ಥರ ಹೆಂಗೆ ಏನು ಅನ್ನೋದೇನೂ ಐಡಿಯಾ ಇರಲಿಲ್ಲ. ಸ್ವಲ್ಪ ಒಂಥರ ತಡ್ಕಾಡ್ದಂಗೆ ತಡಬಡಾಯ್ಸಂಗೆ ಆಗ್ತಿತ್ತು. ಆದರೂ ಮುಂದೆ ನುಗ್ಗಿ ಎಲ್ಲನೂ ತೊಗೊಂಬಂದ್ವಿ, ಮಾಡಿದ್ವಿ. ಅವ್ರ ಹತ್ರ ಸ್ವಲ್ಪ ಸ್ವಲ್ಪ ಹೇಳ್ಸ್ಕೊಂಡು ನನ್ನ ಫ್ರೆಂಡ್ ಹತ್ರ, ಅವ್ರು ಅಶ್ವಿನಿಯವ್ರ ಮನೇಲಿ ವರ್ಷ ವರ್ಷವೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾರೆ, ಅವ್ರಿಗೂ ಗೊತ್ತಿತ್ತು. ಬಟ್ ಹೋಮಕ್ಕೆಲ್ಲ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಐಡಿಯಾ ಇತ್ತು. ಪುರೋಹಿತ್ರನ್ನೆಲ್ಲ ಕೇಳಿದ್ರಲ್ವ, ಹಂಗೆಲ್ಲ ನೋಡಿಕೊಂಡು ಅವ್ರು ಏನೇನು ಲೀಸ್ಟ್ ಕೊಟ್ಟಿದ್ರು ಎಲ್ಲ ಲೀಸ್ಟ್ನೂ, ಆ ಲೀಸ್ಟಲ್ಲೂ ಏನೇನಿದೆ ಅನ್ನೋದೆಲ್ಲ ನೋಡಿ ತೊಗೊಂಬರ್ತಾಯಿದ್ರು. ಒಂದೊಂದಾಗೆ ಒಂದೊಂದಾಗೆ ಸಿಟಿಗೂ ಮನೆಗೂ ಸಿಟಿಗೂ ಮನೆಗೂ ಅದೆಷ್ಟು ಓಡಾಡಿದ್ದೀವೋ ಗೊತ್ತಿಲ್ಲ, ಅಷ್ಟು ಓಡಾಡಿದ್ದೀವಿ. ಇನ್ನು ನಾಗಪ್ಪಂಗೆ ಹಾಲೆರೆದು ಮನೆಗೆ ಬಂದು ತಿಂಡಿ ಮಾಡಿ ಮಗುನ ಸ್ಕೂಲಿಗೆ ಬಿಟ್ಟು ಪೂಜಾ ಸಾಮಗ್ರಿ ತರಕ್ಕೆ ಅಂತ ಹೊರಟ್ವಿ.
ಬಾಯ್ ಮಾಡಪ್ಪಂಗೆ ನಡಿ.
ನನಗೆ ತಾಳ ಬ್ಯಾಗು ಬಂಗಾರಿ. ಮೇಡಮ್ ಅವರಾ? ಯಾರಾದರೂ ಓಕೆ.
ನವಗ್ರಹ ಧಾನ್ಯಗಳನ್ನು ಒಂದು ಕಾಲು ಕಾಲು ಕೆಜಿ.
ನವಗ್ರಹ ಧಾನ್ಯಗಳು.
ಧಾನ್ಯಗಳು ಪಾಕೆಟ್ ಬೇಡ ಅಂತ.
ಇಲ್ಲ.
ಇನ್ನು ಮಗುನ ಸ್ಕೂಲಿಗೆ ಬಿಟ್ಟು ನಾವು ಸಿಟಿಗೆ ಬಂದ್ವಿ. ಇಲ್ಲಿ ಶೆಟ್ರಂಗಡಿ ಇದೆ. ಇಲ್ಲಿ ಏನು ನವಗ್ರಹ ಶಾಂತಿಗೆ ಏನೇನು ಐಟಮ್ ತೊಗೊಬೇಕು ದಿನಸಿ ಅದೆಲ್ಲ ತೊಗೊಂಡ್ವಿ. ಮತ್ತು ಇಲ್ಲಿ ಏನೇನು ಸಿಗುತ್ತೋ ಆ ಲಿಸ್ಟಲ್ಲಿ ಏನೇನಿದೆ ಅದೆಲ್ಲ ಕೇಳಿದ್ವಿ. ಅವರು ಅವ್ರ ಹತ್ರ ಇರೋದೆಲ್ಲ ಪ್ಯಾಕ್ ಮಾಡಿದ್ರು. ಹಾಗೆ ಪ್ರಸಾದಕ್ಕೆ ಅಂತ ಸಜ್ಜಿಗೆ ಮಾಡಬೇಕಲ್ವ, ಸಜ್ಜಿಗೆಗೆಲ್ಲ ಅವರು ಸಜ್ಜಿಗೆನೂ ಕೂಡ ನಮಗೆ ಮಾಡೋಕ್ಕೆ ಹೇಳಿದ್ರು. ನಾವು ಮಾಡಿಕೊಡಲ್ಲ, ನೀವೇ ಮಾಡಿ ಅಂತ ಹೇಳಿದ್ರು. ಹಂಗಾಗಿ ಅದನ್ನು ಕೂಡ ನಾವೇ ಮಾಡಲಿಕ್ಕೆ ಐಟಮ್ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ನನ್ನ ಫ್ರೆಂಡ್ ಏಜೆನ್ಸಿಗೆ ಬಂದ್ವಿ. ಅವ್ರ ಏಜೆನ್ಸಿಗೆ ಅಲ್ಲಿ ಮಕ್ಕಳಿಗೆ ಲೇಪನ್ ಸ್ಕೂಲ್ ಅವ್ರ ಸ್ಕೂಲ್ನಲ್ಲಿ ಮಕ್ಕಳಿಗೆಲ್ಲ ಗಿಫ್ಟ್ಗೆ ಅಂತ, ಅಂದರೆ ಅಲ್ಲಿ ಯಾವುದೇ ಬರ್ಡೇ ಆದ್ರೂ, ಯಾರ ಮಗುನೇ ಬರ್ಡೇ ಆದ್ರೂ ಅಲ್ಲಿ ಕೇಕ್ ಕಟ್ ಮಾಡಿಸಿ ಸೆಲೆಬ್ರೇಟ್ ಮಾಡ್ತಾರೆ, ಎಲ್ಲ ಊಟ ಕೊಡಿಸ್ತಾರೆ ಮಕ್ಕಳಿಗೆ. ಹಂಗೆ ಈ ಥರ ಏನಾದರೂ ಪೆನ್ಸಿಲ್ ಹೋಲ್ಡ್ಸ್, ರಬ್ಬರು, ಸ್ಕೇಲು, ಈ ಥರ ಏನಾದರೂ ಎರೇಸರು, ಶಾರ್ಪ್ನರ್ ಈ ಥರದ್ದೆಲ್ಲ ಏನಾದರೂ ಕೊಡ್ತಾರೆ. ಅದಕ್ಕೆ ನಾವು ಡಿಫ್ರೆಂಟಾಗಿರೋದು ಏನಾದರೂ ಕೊಡೋಣ ಅಂದ್ಬಿಟ್ಟು ನೋಡ್ತಾಯಿದ್ದೆ ಇವ್ರ ಶಾಪಲ್ಲಿ ಏನಿದೆ ಅಂದ್ಬಿಟ್ಟು. ಏಜೆನ್ಸಿಲಿ ಅದೇನೋ ಕಾರ್ದು ಏನು ಎರೇಸರ್ ಇತ್ತು, ಚೆನ್ನಾಗಿತ್ತು ಅನ್ನಿಸ್ತು. ಆದರೂ ಅಯ್ಯೋ ಬೇಡ ಅಂದ್ಬಿಟ್ಟು ನಾವು ಲಾಸ್ಟು ಮಗ್ಗಿ ಬುಕ್ಕು ಸೆಲೆಕ್ಟ್ ಮಾಡಿದ್ವಿ. ಮಗ್ಗಿ ಬುಕ್ ಕೊಟ್ಟರೆ ಇನ್ನೂ ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿಂದ ತೊಗೊಂಡು ಅಶ್ವಿನಿನೂ ಕರ್ಕೊಂಡು, ಅಂದರೆ ಅರ್ಶಿನ ಕುಂಕುಮಕ್ಕೆ ಪ್ಲೇಟ್ ಕೊಡೋಣ, ರಿಟರ್ನ್ ಗಿಫ್ಟ್ ಪ್ಲೇಟ್ ಇಡೋಣ ಅಂದ್ಬಿಟ್ಟು ಅದನ್ನು ನೋಡಿ ತೊಗೊತಾ ಇದ್ವಿ. ಯಾವ ಥರದ್ರಲ್ಲಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡು ಅದನ್ನೇ ಮಾತಾಡ್ತಾಯಿದ್ವಿ. ಇನ್ನು ನನ್ನ ಫ್ರೆಂಡ್ಗೂ ಅವ್ರಿಗೂ ಪುರ್ಸೊತ್ತಿರಲ್ಲ, ಅವ್ರಿಗೂ ಏಜೆನ್ಸಿಲಿ ಕೆಲಸ ತುಂಬಾ ಇರುತ್ತೆ. ಹಾಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಬೇರೆ ಇತ್ತು ಅವ್ರಿಗೆ, ಯಾಕೋ ಹುಷಾರಿರಲಿಲ್ಲ. ಅಂಥದ್ರಲ್ಲೂ ಬಂದು ನಮ್ಮ ಜೊತೆ ಎಲ್ಲ ಶಾಪಿಂಗ್ ಮಾಡಿಕೊಟ್ರು. ನಮಗಿದೆಲ್ಲ ಅಷ್ಟು ಐಡಿಯಾ ಇಲ್ಲ, ಅವ್ರನ್ನೇ ಕರ್ಕೊಂಬಂದೆ, ಅಶ್ವಿನಿಗೆ ಗೊತ್ತಾಗುತ್ತೆ ಅಂದ್ಬಿಟ್ಟು. ಮತ್ತು ಇಲ್ಲಿ ಹೋಲ್ಸೇಲ್ನಲ್ಲಿ ಸ್ವೀಟೆಲ್ಲ ಸಿಗುತ್ತೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಇವರು ಮನೆ ಫಂಕ್ಷನ್ಗೆಲ್ಲ ಇಲ್ಲೇ ಅಂತ ಹೇಳೋದು. ಹಂಗಾಗಿ ನಾವು ಹೋದ ವರ್ಷ ಲೇಪನ್ ಬರ್ಡೇಗೆ ಇಲ್ಲೇ ಹೇಳಿದ್ದಿದ್ದು, ಅದಕ್ಕೆ ಈ ಸರಿನೂ ಕೂಡ ಹೇಳಿದ್ವಿ. ಇಲ್ಲೇ ಬಂದು ನಮಗೇನು ಸ್ವೀಟ್ ಬೇಕು, ಅದು ಯಾವ ಥರ ಸ್ವೀಟ್ ಬೇಕು ಅಂತ ಹೇಳಿ ಆರ್ಡರ್ ಕೊಟ್ಟೋದರೆ ಅವರು 1 kgಯಿಂದನೂ ಕೊಡ್ತಾರೆ. ಫಂಕ್ಷನ್ ಅಲ್ದಿರ ಮನೆಗೆ ತಗೊಂಡೋಗ್ಬೇಕು ಅಂದ್ರೂ ಕೂಡ ಕೊಡ್ತಾರೆ. ಏನು ಅಷ್ಟೇ ತೊಗೊಬೇಕು ಇಷ್ಟೇ ತೊಗೊಬೇಕು ಅಂತೇನಿಲ್ಲ, ಎಲ್ಲ ಥರ ಸ್ವೀಟ್ಸ್ ಮಾಡ್ತಾರೆ, ಖಾರ ಬೂಂದಿ ಅದೆಲ್ಲನೂ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ನೀಟಾಗಿ ಚೆನ್ನಾಗಿ ಮಾಡ್ತಾರೆ.
ಈ ಜಾಗ ಬಂದು ನಮಗೆ ಅಶ್ವಿನಿನೇ ಪರಿಚಯ ಮಾಡಿಕೊಟ್ಟಿದ್ದು. ಸುಮಾರು ಅಂಗಡಿಗಳೆಲ್ಲ ಅಶ್ವಿನಿ ಕಡೆಯಿಂದಲೇ ನಮಗೆ ಗೊತ್ತಾಗಿದ್ದು.
ನಾವು ಇಲ್ಲಿ ಒಂದು ಎರಡು ಥರ ಸ್ವೀಟ್ ಹೇಳಿದ್ವಿ. ಇವರು ಸ್ಕೂಲ್ಗೆ ಟೀಚರ್ಸ್ಗೆಲ್ಲ ಕೊಡಬೇಕು ಅಂತ ಅವ್ರು ಸಪ್ರೇಟ್ ಸ್ವೀಟ್ ಹೇಳಿದ್ರು. ಮತ್ತು ಇಲ್ಲಿ ಮನೇಲಿ ಫಂಕ್ಷನ್ಗೆ ಊಟದ ಜೊತೆ ಕೊಡೋದಕ್ಕೆ ಅಂತ ಒಂದು ಸಪ್ರೇಟ್ ಸ್ವೀಟ್ ಹೇಳಿದ್ವಿ. ಹೇಳ್ಬಿಟ್ಟು ಬುಕ್ ಮಾಡಿಬಿಟ್ಟು ಹೊರಟ್ವಿ ನಾವು. ಅವರು ಟ್ರಯಲ್ಗೆ ಚೆನ್ನಾಗಿರೋದು ಅಂದರೆ ಅವ್ರೇನು ಮಾಡಿರ್ತಾರೆ ಅದರಲ್ಲಿ ಟ್ರಯಲೆಲ್ಲ ಕೊಡ್ತಿರ್ತಾರೆ ತಿನ್ನಲಿಕ್ಕೆ ಅಂತ, ಅದನ್ನು ಸ್ವಲ್ಪ ಬಾಯಾಡ್ಸ್ಕೊಂಡ್ವಿ ಹಂಗೆ.
ಹಂಗೆ ಇನ್ನು ಕೆಲವೊಂದೆಲ್ಲ ತೊಗೊಂಡ್ವಿ, ಒಂದೊಂದು ಸಿಕ್ತು, ಒಂದೊಂದು ಸಿಗಲಿಲ್ಲ. ನಮ್ಗೆ ಇನ್ನೊಂದು ದಿನ ಟೈಮ್ ಇತ್ತಷ್ಟೇ. ಅದರಲ್ಲೂ ಮಗುಗಿನ್ನೂ ಬಟ್ಟೆನೇ ತೆಗ್ದಿರಲಿಲ್ಲ.
ಇನ್ನು ಒಂದಿನ ಟೈಮ್ ಇದೆ ಅಲ್ವಾ, ತೊಗೊಳೋದಾಯಿತು ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಇನ್ನೂ ಏನೇನು ಕೆಲಸ ಇದೆ ನೋಡಿಕೊಂಡು ಸಂಜೆ ನಮ್ಮ ಅತ್ತೆಯವ್ರು ಬಂದರು. ಅವರು ಲೇಪನು ಅಜ್ಜಿ ಬಂತು ಅಂತ ಖುಷಿ ಖುಷಿಯಾಗಿ ಆಟ ಆಡ್ತಾಯಿದ್ದ. ಇನ್ನು ನೆಕ್ಸ್ಟು ಮನೆ ಕ್ಲೀನಿಂಗಲ್ಲಿ ಇನ್ನು ಒಂದೇ ಒಂದು ಉಳಿಸ್ಕೊಂಡಿದ್ದಿದ್ದು ಅಂದರೆ ಫ್ರಿಡ್ಜ್ ಕ್ಲೀನ್ ಮಾಡೋದು, ಅದೊಂದು ಮಾತ್ರ ಬಾಕಿ ಇತ್ತು. ಅದನ್ನು ನೆಕ್ಸ್ಟ್ ಡೇ ಮಾಡಿಕೊಂಡೆ ನಾನು. ಬೆಳಗ್ಗೆನೇ ಬೇಗ ಎದ್ದು ಮಾಡ್ಕೊಂಬಿಟ್ರೆ ಆಮೇಲೆ ಇವರಿಗೆಲ್ಲ ತಿಂಡಿ ಅಡುಗೆ ಎಲ್ಲ ಮಾಡ್ಕೊಡೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಮಧ್ಯಾಹ್ನ ಇಟ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಬೆಳಗ್ಗೆನೇ ಬೇಗ ಎದ್ದು ಫ್ರಿಡ್ಜ್ ಕ್ಲೀನ್ ಮಾಡ್ಕೊಳಕ್ಕೆ ಇಟ್ಕೊಂಡೆ. ಅವರು ಬೇಗ ಎದ್ದು ನಮ್ಮ ಹಸ್ಬೆಂಡು ಮಗುಗೆ ಬರ್ಡೇಗೆ ಏನು ಡೆಕೋರೇಟ್ ಮಾಡ್ಕೊಳ್ಳಿಕ್ಕೆ ಏನೇನು ಮಾಡ್ಕೊಬೇಕು ಅದೆಲ್ಲ ಅವ್ರು ಮಾಡ್ಕೊತಾಯಿದ್ರು.
ಅದಕ್ಕೆ ಮಾಡ್ತಿದ್ಯಾ? ಕುಯ್ತಿದ್ಯಾ?
ಲೇಪನ್ಗೆ ಛೋಟಾ ಭೀಮ್ ಅಂದರೆ ತುಂಬ ಇಷ್ಟ. ಫಸ್ಟು ಡೋರಾನ ಇಷ್ಟಪಡ್ತಾಯಿದ್ದ. ಅವ್ರು ಡೋರಾನ ಇಟ್ಕೊಂಡು ಏನೋ ಒಂದು ಡೆಕೋರೇಟ್ ಮಾಡಿದ್ರು. ಈ ಸರಿ ಛೋಟಾ ಭೀಮ್ನ ಇದಾಗಿಟ್ಕೊಂಡು ಅದನ್ನು ಕೂಡ ಡೆಕೋರೇಟ್ ಮಾಡ್ತಿದ್ದಾರೆ. ಕೇಕಲ್ಲೂ ಕೂಡ ಹಂಗೆ ಡಿಫ್ರೆಂಟಾಗಿ ಮಾಡಿಸಿದ್ದೀವಿ.
ಎಲ್ಲಿ ಚಿನ್ನಿ? ವಾವ್, ಚೆನ್ನಾಗಿ ಬರ್ತದೆ ಮಗ. ತೋಚಿ ಈ ಕಡೆಗೆ, ನೀಟಾಗಿ ತೋಚೆ.
ಸರಿ.
ಹ್ಞೂ, ಲೇಕೆ ತೋಲೆ ಬರಬೇಕು ಚಿನ್ನಿ.
ಹ್ಯಾಪಿ ಬರ್ಡೇ ಲಡ್ಡು.
ಹ್ಞೂ, ಆಯ್ತಪ್ಪ, ಅದನ್ನು ಇಟ್ಕೊಂಡ್ಬಿಡಪ್ಪ, ಆಯ್ತು.
ಸರಿ ಕೊಡ.
ಏನದು? ಲಕ್ಷ್ಮಜ್ಜಿ ಅಮ್ಮ ಅಜ್ಜಿನ ಅಮ್ಮಕ್ಕ ಲಕ್ಕ.
ನೋಡ್ತೀನಿ ನಾನು, ನೋಡ್ತೀನಿ. ನಾವು ಕ್ಯಾಮ್ರಾದಾಗೆ ನೋಡ್ತೀನಿ.
ಹ್ಞೂ, ನೋಡ್ದಾ? ಹ್ಞೂ, ಇಲ್ಲಿ ತೋಚು.
ಗಮ್ ಹಾಕ್ತೀನಿ.
ನೋ, ಗಾಜ್ ಹತ್ರ ಬೇಡ, ಬೇರೆ ಕಡೆ ಅಂಟಿಸ್ಕೋ.
ಇನ್ನು ಲೇಪನ್ಗೆ ಬಟ್ಟೆ ತೊಗೊಂಡಿಲ್ಲ ಅಂದ್ವಲ್ಲ, ಬಟ್ಟೆ ತೊಗೊಳೋಣ ಅಂತ ಬಂದ್ವಿ. ಅವ್ನಿಗೆ ಈ ಸರಿ ಯಾಕೋ ಪಂಚೆ ಮತ್ತು ಶರ್ಟ್ ಹಾಕ್ಸ್ಬೇಕು ಅಂತ ಆಸೆ ಆಗೋಯಿತು. ಅಂದರೆ ಪಂಚೆನಲ್ಲಿ ಪಂಚೆ ಸೆಟ್ ಹಾಕ್ಸ್ಬೇಕು ಅಂತ. ನನಗೆ ಧೋತಿ ಇಲ್ಲ, ಧೋತಿ ಇಲ್ಲ ಅಂದರೆ ಏನು ಕಚ್ಚೆ ಪಂಚೆ ಬರುತ್ತಲ್ಲ, ಆ ಥರದ್ರಲ್ಲಿ ಕಚ್ಚೆ ಹಾಕ್ಸ್ಬೇಕು ಅಂತ ಆಸೆ ಇತ್ತು. ಇಲ್ಲಿ ಕಚ್ಚೆ ಇರಲಿಲ್ಲ. ಆಮೇಲೆ ಈ ಥರ ಸಿಕ್ತು. ಇದೇನೋ ಒಂಥರ ಚೆನ್ನಾಗಿತ್ತು ಪಂಚೆ ಏನೋ ಶರ್ಟು, ಇದನ್ನೇ ಓಕೆ ಮಾಡಿ ತೊಗೊಂಡ್ವಿ. ಆ ಅಂಗಡಿನಲ್ಲಿ ಲೇಪನ್ ಬರ್ಡೇಗೆ ನಾವು ಯಾವ್ದು ತೊಗೊಬೇಕು ಅಂದ್ಕೊತೀವೋ ಅದೇ ಥರನೇ ಸಿಗುತ್ತೆ. ಅದೇ ಅಂಗಡಿಲೇ ಸಿಗೋದದು, ಬೇರೆ ಅಂಗಡೀಲಿ ಸಿಗೋದೇ ಇಲ್ಲ. ಅದಕ್ಕೆ ನಾವು ಯಾವಾಗಲೂ ಅವ್ನ ಬರ್ಡೇ ಟೈಮಲ್ಲಿ, ಅಂದರೆ ಬೇರೆ ಟೈಮಲ್ಲೂ ನಾವು ಅದೇ ಅಂಗಡಿಗೆ ಹೋಗೋದು. ಏನಿಲ್ಲ ಅಂದರೂ ಸಿಕ್ಕೇ ಸಿಗುತ್ತದು. KR ನಗರದಲ್ಲಿ ಫೇಮಸ್ ಅಂತ ಅಂಗಡಿ ಹೆಸರು, ಅದೇ ಅಂಗಡಿಲೇ ಸಿಗುತ್ತೆ. ಇನ್ನು ಹೋಟೆಲ್ಗೆ ಅಲ್ಲೇ ಆರ್ಡರ್ ಕೊಟ್ವಿ. ಮನೆಗೆ ಹಬ್ಬ ಇದ್ರ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಎಲ್ರಿಗೂ ಊಟಕ್ಕೆ ಹೇಳಲಿಕ್ಕೆ ಅಂದ್ಬಿಟ್ಟು ಅಲ್ಲೇ ಆರ್ಡರ್ ಕೊಟ್ಬಿಟ್ಟು ಬಂದ್ವಿ. ಅದಾದಮೇಲೆ ಮನೆಗೆ ಬರೋದಕ್ಕೂ ಮೊದಲು ಹೂವು ಎಲ್ಲ ತರಬೇಕಿತ್ತು ಅಲಂಕಾರ ಮಾಡಲಿಕ್ಕೆ ಅಂತ, ಚೆಂಡು ಹೂವು ಎಲ್ಲ. ಇನ್ನು ನಮ್ಮ ಅಪ್ಪಿ ಅವ್ರ ಫ್ರೆಂಡ್ಗೆ ಹೇಳಿದರು, ಮೈಸೂರಿಂದ ಅವ್ರು ಹೋದರೆ ಏನೋ ತೊಗೊಂಬನ್ನಿ ಅಂತ. ಅವ್ರಿಗೆ ಹೇಳಿ ತರಿಸಿದ್ವಿ ಚೆಂಡು ಹೂವು ಎಲ್ಲ. ಇನ್ನು ಇವರು ಬಿಡಿ ಹೂವು ಎಲ್ಲ ಹೆಂಗ್ಕೋಬೇಕು ಅಂದ್ಬಿಟ್ಟು ಅದೆಲ್ಲ ಸ್ಕೂಲ್ ಹತ್ರ ಎಲ್ಲ ಎಲ್ಲ ಬಿಡಿಸ್ಕೊತಿದ್ದಾರೆ. ಮತ್ತು ಅದು ಹೋಮಕ್ಕೆಲ್ಲ ಕಡ್ಡಿ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಸಂಜೆ ಆಯಿತು. ನಮ್ಮಮ್ಮ ಬಂದಿತ್ತು. ನಮ್ಮಮ್ಮ ಬಂದಮೇಲೆ ಒಂದಷ್ಟು ಕೆಲಸ ಮಾಡಿಕೊಡ್ತು. ಮನೆ ಕೆಲಸ ಸಣ್ಣ ಪುಟ್ಟ ಕಸ ಗುಡಿಸೋದು, ಒಂಚೂರು ಪಾತ್ರೆ ಎಲ್ಲ ಇದ್ದರೆ ಊಟ ಮಾಡಿದ್ಮೇಲೆ ಪಾತ್ರೆ ಬಿದ್ದರೆ ಪಾತ್ರೆ ಎಲ್ಲ ಒಂದು ಸ್ವಲ್ಪ ತೊಳ್ಕೊಡ್ತು. ನಮ್ಮಮ್ಮಗೂ ಕೈ ಆಗಲ್ಲ, ಆದರೂ ಸ್ವಲ್ಪ ಎಲ್ಪ್ ಮಾಡಿಕೊಡ್ತು. ನಾನೇನು ಮಾಡಿಸ್ತಿರ್ಲಿಲ್ಲ. ಇವು ಅದೇ ನಾವು ಹೊರಗಡೆ ಏನಾದರೂ ಐಟಮ್ ತರಲಿಕ್ಕೆ ಅಂತ ಹೋದಾಗ ನಮ್ಮಮ್ಮನೇ ಅಯ್ಯೋ ಪಾತ್ರೆ ಇಲ್ಲೇ ಇದ್ದಾವಲ್ಲ ಅಂದ್ಬಿಟ್ಟು ನಮ್ಮಮ್ಮ ತೊಳೆದು ಬಿಡ್ತಿತ್ತು. ನಮ್ಮಮ್ಮ ಬಂದಮೇಲೆ ನಂಗೆ ಸ್ವಲ್ಪ ಫ್ರೀ ಆಯಿತು, ಕೆಲಸ ಎಲ್ಲ ಕಡಿಮೆ ಅಂತ ಅನ್ನಿಸ್ತು. ನಮ್ಮಮ್ಮ ಊರಿಂದ ಬರುವಾಗ ಒಂದಷ್ಟು ತೊಗರಿಕಾಯಿನ ಕಿತ್ಕೊಂಬಂದಿತ್ತು. ನಮ್ಮೂರಲ್ಲಿ ತೊಗರಿಕಾಯಿ ಹಾಕಿದ್ದಾರೆ, ಅದಕ್ಕೆ ಜಾಸ್ತಿ ಕಿತ್ಕೊಂಬಂದಿತ್ತು. ನನಗೆ ಕುಂಬಳಕಾಯಿ ಅಂದರೆ ಇಷ್ಟ. ಕುಂಬಳಕಾಯಿ ಸೋರೆಕಾಯಿ ಅಂದರೆ ಕುಂಬಳಕಾಯಿ ಸೋರೆಕಾಯಿ ಮತ್ತು ಬಾಳೆ ಗಿಡ ಎಲ್ಲ ಹಾಕಿದ್ದಾರೆ. ಪೂಜೆಗೆ ಅಂತ ಬಾಳೆಹಣ್ಣೆಲ್ಲ ತೊಗೊಂಬಂದಿದ್ರು.
ಓ, ಎಲ್ಲ ಅಳ್ಳವ್ರೆ.
ತಗೋ ತಗೋ.
ಏನಿದು?
ಒಂದು ಇಬ್ರು ಸಿಕ್ತು.
ಅದೇ ಇದನ್ನ.
ನಾನು ಇಟ್ಕೊಂಡೆ.
ಎಲ್ಲ ನಮ್ಮಮ್ಮ ಏನು ಮಾಡ್ತಿದ್ವಿ?
ಯಾಕಮ್ಮ ಬಾರ. ಏ, ಒಂದು ಚೀಲ ಕೊಡ್ಬಾರಪ್ಪ, ಅವು ಇದನ್ನ ಎತ್ತಿಕ್ತೀನಿ.
ಯಾಕೋ ಸಾಕಾಯ್ತು.
ಅದು ಬಾಳೆಕಾಯಿ.
ಅದೇ ಕೆಲಸ ಹುಡುಕೊಂಬಿಟ್ಟಿದ್ಯಲ್ಲ ನಾವು. ಪಾಪಚ್ಚಿ ಸೀರೆ ನಾನು ಉದುರಿಸ್ಬೇಕು ತಾನೆ ಆಮೇಲೆ.
ಏ, ಏನಾಗಲ್ಲ ಬಾ, ಸೌತದು ಇದರಾಗೆ ಇರ್ತೀನಿ ಹೇಳು.
ಅದ್ರಲ್ಲಿ ಒರ್ಸ್ಬೇಡ, ಅರ್ಶಿನ ಕಲರಲ್ಲಿ ಒರ್ಸು, ಅದು ಕಿತ್ತೋಗೋದು ಎಸಿಬೇಕು. ಚಿನ್ನಿ ಯಾರವರು?
ಅಯ್ಯೋ, ಮಾತಾಡ್ತೀನಪ್ಪ, ಯಾಕೋ ಮಾತಾಡಲಿಲ್ಲ ಮಗ.
ಮಾತಾಡ್ಲಿಲ್ವಾ?
ಈಗ ಎದ್ದು ಬಂದದೆ ಮನೆಗಿಟ್ಟು.
ನೋಡಿ.
ಹೌದಾ? ಹಂಗಾರೆ ಬರಲ್ಲ ನೀನು?
ಅವ್ರು 12:30 ಮೇಲೆ ಬರ್ತಾರೆ.
ಬರ್ತೀನಿ ಲೇಟಾಗಿ.
ಲೇಟಾಗಿ
12:30 ಮೇಲೆ.
12:30 ಮೇಲೆ ಬರ್ತೀನಿ.
ಹ್ಞೂ.
ಹೊಲ್ಟಾ?
ಅವ್ರ ಮನೆಯವರು ಇಲ್ಲೇ ಇತ್ತು ಅನ್ಸ್ ಪಾಪ, ಅವ್ರ ಮನೆಯವ್ರು ಹಂಗ್ ಅನ್ಕಂತಿರೋ ಎಂತ ಕೆಲಸ ಆಯ್ತು ಅಂತ.
ಬಾರಪ್ಪ ನೀ. ಪಾಪ ಅವರು, ಅಯ್ಯೋ, ಸ್ವಾಮಿಯರಾಗವ್ರೆ ಅಂದ್ರೆ ಅವ್ರು ಹೋಗೋದು ಟೈಮ್ ಬೇಕಲ್ವಾ? ಹ್ಞೂ.
ನಮಗೂ ಗೊತ್ತಿರ್ಲಿಲ್ಲ, ಇವರು ಇವತ್ತೇ ಇಟ್ಕೊಂಡು.
ಹ್ಞೂ.
ನನ್ನ ಫ್ರೆಂಡ್ ಕೂಡ ಮನೆ ಹತ್ರ ಬಂದಿದ್ದರು, ಅಶ್ವಿನಿ. ಅವರು ಕೂಡ ನಾಳೆ ಇರಲ್ಲ ಅಂತ ಹೇಳಿದ್ರು. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅವರು ಲೇಟಾಗಿ ಬರ್ತೀವಿ ಅಂತ. ಏಕೆಂದರೆ ಅವ್ರ ಹಸ್ಬೆಂಡು ಆನಂದಣ್ಣ ಮಾಲೆ ಹಾಕ್ಸ್ಕೊಂಡಿದ್ರು. ಅವರು ಮಾಲೆ ಹಾಕ್ಸ್ಕೊಂಡು ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕಲ್ವ, ಹಂಗಾಗಿ ಅವತ್ತೇ ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕಿತ್ತು. ಅವ್ರನ್ನ ಕಳಿಸ್ಕೊಡ್ಬೇಕಲ್ವ, ಮೈಸೂರಿಗೆ ಹೋಗಿ ಕಳಿಸ್ಕೊಡ್ಬೇಕು, ದೇವಸ್ಥಾನದ ಹತ್ರ ಎಲ್ಲ ಹೋಗಿ ಇರ್ಮುಡಿ ಎಲ್ಲ ಕಟ್ಟಿ ಅಲ್ಲಿಂದ ಕಳಿಸ್ಕೊಡ್ಬೇಕು. ಒಂದು 12:30 ಅಷ್ಟೊತ್ತು ಬರ್ಲಿಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳಿದ್ರು.
ಅವ್ರು
ಅವ್ರು ಹೋಗೋದು ನಮಗೆ ಗೊತ್ತಿಲ್ಲ, ನಾವು ಫಂಕ್ಷನ್ ಇಟ್ಕೊಂಡಿರೋದು ಅವ್ರಿಗೂ ಗೊತ್ತಿರಲಿಲ್ಲ. ಆಮೇಲೆ ಇದ್ದಕ್ಕಿದ್ದಂತೆ ಹೇಳಿದ್ವಿ, ಅಯ್ಯೋ ನಾವು ಹಿಂಗೆ ಹತ್ತು ಹೋಗ್ತಿದ್ದೀವಿ ಅಂತ ಹೇಳಿದ್ರು. ಪರವಾಗಿಲ್ಲ ಬಿಡಿ, ಹೊರಟ ಮೇಲೆ ಅವರು ಹೊರಡ್ತಾರೆ, ಈ ಕಡೆ ನಾವು ಅವತ್ತಿನ ದಿನವೇ ಬರ್ಡೇ ದಿನವೇ ಏನು ದೇವ್ರ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಲ್ವ, ಎರಡೂ ಚೇಂಜ್ ಮಾಡೋಕ್ಕಾಗಲ್ಲ, ನೀವು ನೀವು ಮಾಡಿ ನಾವು ನಮ್ದು ಮಾಡ್ಕೊತೀವಿ, ಟೈಮ್ ನೋಡ್ಕೊಂಡು ಬನ್ನಿ ಆಯಿತು ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಇನ್ನು ನೈಟು ಊಟ ಎಲ್ಲ ಮಾಡಿ ನಮ್ಮ ಮನೆಯವರು ಹಂಗೆ ಇನ್ನು ಬೆಳಗ್ಗೆ ಡೆಕೋರೇಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ದೇವ್ರು ಕೂರಿಸ್ದಾಗ ಹಿಂದೆ ಡೆಕೋರೇಟ್ ಮಾಡೋಣ ಅಂದ್ಬಿಟ್ಟು ಅವರೇ ಓನಾಗಿ ಡೆಕೋರೇಟ್ ಮಾಡ್ತಿದ್ರು. ನಮ್ಮ ಅತ್ತೆಯವರು ಚೆಂಡು ಹೂವು ತಂದಿದ್ನೆಲ್ಲ, ಚೆಂಡು ಹೂವು ಎಲ್ಲ ಸೂಜಿ ದಾರದಲ್ಲಿ ಏರ್ಸ್ಕೊಟ್ಟಿದ್ರು. ನಮ್ಮಮ್ಮ ಚಿಂತಾಮಣಿ ಹೂವು ಬೇರೆ ತಂದಿತ್ತು ಊರಿಂದ. ಆಮೇಲೆ ರಿಟರ್ನ್ ಗಿಫ್ಟೆಲ್ಲ ಪ್ಯಾಕ್ ಮಾಡಬೇಕಿತ್ತು, ಪ್ಯಾಕ್ ಮಾಡಿದ್ವಿ ರಾತ್ರಿ ಎಲ್ಲ. ಆಮೇಲೆ ಇನ್ನು ಬೆಳಗ್ಗೆ ಸ್ಯಾರಿ ಹಾಕ್ಕೊಬೇಕಲ್ಲ ಪೂಜೆ ಕೂತ್ಕೊಳಕ್ಕೆ, ಇನ್ನು ಬೆಳಗ್ಗೆ ಎಲ್ಲ ಟೈಮ್ ಆಗಲ್ಲ, ಅರ್ಜೆಂಟಲ್ಲಿ ಅರ್ಜೆಂಟ್ ಅರ್ಜೆಂಟು ಅಂತ ಕೆಲಸನೇ ಆಗುತ್ತೆ ಅಂದ್ಬಿಟ್ಟು ನಾನು ನೈಟೇ ಎಲ್ಲ ಸ್ಯಾರಿ ಡ್ರ್ಯಾಪಿಂಗು ಏನು ಪ್ಲೀಟಿಂಗ್ ಎಲ್ಲ ತೆಗ್ದಿಟ್ಕೊಂಡೆ. ಆದರೂ ನಾನು ಸಹ ರಾತ್ರಿ ಫುಲ್ ನಾನು ಮಲಗಲಿಲ್ಲ. ಇನ್ನು ಬೆಡ್ಶೀಟ್ಗಳು ಒಂದೊಂದು ಒಗೆಯವೆಲ್ಲ ಇತ್ತು, ಹಾಗೆ ಮ್ಯಾಟ್ಗಳು ಕೂಡ ಅದನ್ನು ಕ್ಲೀನ್ ಮಾಡಿರಲಿಲ್ಲ, ಮ್ಯಾಟೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ನಾನು ರಾತ್ರಿ ಎಲ್ಲ ಎದ್ದಿದ್ದೆ. ಬಟ್ ಎಲ್ಲರೂ ಡೆಕೋರೇಷನ್ ಮಾಡಿ ಮನೆಯಲ್ಲಿ ಅದು ಇದೆಲ್ಲ ಎತ್ತಿಟ್ಟು ಮಲ್ಕೊಳ್ಳೋ ಅಷ್ಟೊತ್ತಿಗೆ, ಅವರೆಲ್ಲ ಮಲ್ಕೊಳ್ಳೋ ಅಷ್ಟೊತ್ತಿಗೆ 12 ಗಂಟೆ 12:30 ಆಯಿತು. ನಮ್ಮಮ್ಮ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಇನ್ನು ನಮ್ಮ ಅತ್ತೆನೂ ಇನ್ನೊಂದು ಅಜ್ಜಿನೂ ಮಲಗಿಸ್ಬಿಟ್ವಿ, ನೀವು ಮಲ್ಕೊಂಬಿಡಿ ಅಂತ ಹೇಳ್ಬಿಟ್ಟು ಅವ್ರು ಮಲ್ಕೊಳಕ್ಕೆ ಬಿಟ್ವಿ. ನಾನು ನಮ್ಮ ಹಸ್ಬೆಂಡು ಡೆಕೋರೇಷನ್ ಮಾಡಿದ್ಮೇಲೆ 1:30 ಆಗಿತ್ತು. ನೀನು ಮಲ್ಕೊ ಹೋಗಪ್ಪಿ, ನಾನು ಇನ್ನೆಲ್ಲ ಕೆಲಸ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಅವ್ರನ್ನೂ ಮಲಗಿಸೋಕೆ ಕಳಿಸ್ಬಿಟ್ಟೆ. ನೋಡಿದ್ರೆ 2:30 ಆಗಿತ್ತು. ಕಸ ಎಲ್ಲ ಗುಡಿಸಿ ನೆಲೆಲ್ಲ ಒರೆಸ್ಬೇಕಿತ್ತು. ಮೈ ಜುಮ್ ಅಂತಾಯಿತ್ತು, ನಿದ್ದೆ ಬೇರೆ ಎಳೀತಾಯಿತ್ತು, ಏನಪ್ಪ ಮಾಡೋದು ಅಂತ.
ನನ್ನ ಕೈಲಿ ಆಗುತ್ತಾ, ನಾನು ಮಾಡ್ತೀನಾ ಅನ್ನೋ ಥರ ಆಗ್ತಿತ್ತು. ಬೆಳಗ್ಗೆ ಅಷ್ಟೊತ್ತಿಗೆ ಇಷ್ಟು ಕೆಲಸ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಹಂಗೂ ನಾನು ಸ್ನಾನ ಮಾಡ್ಕೊಂಬರೋ ಅಷ್ಟೊತ್ತಿಗೆ 5:30 ಆಗೇ ಹೋಯಿತು. ನೋಡಿ 6:45 ದೇವ್ರ ಪಾತ್ರೆ ಎಲ್ಲ ತೊಳೆದೆ ಅಷ್ಟೇ. ನಾನು ಸ್ನಾನ ಮಾಡ್ಕೊಂಡು ಬರ್ತಿದ್ದಂಗೆ ಕಣ್ಣಂತೂ ಎಳೀತು ಎಳೀತು ನಿದ್ದೆ ಮಾಡೋಕ್ಕೆ ನನ್ನ ಕೈಲಿ ಆಗ್ತಾನೇ ಇಲ್ಲ. ಕೊನೆಗೆ ದೇವ್ರ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಜೋಡಿಸ್ತಿಲ್ಲ, ಸುಮ್ಮನೆ ಬಂದು ಚಾಪೆ ಹಾಸ್ಕೊಂಡು ಮಲ್ಕೊಂಬಿಟ್ಟೆ. ಚಾಪೆನೂ ಹಾಸ್ಕೊಳ್ಳಿಲ್ಲ ನಾನು, ಮೈಲಿಗೆ ಆಗುತ್ತೆ ಅಂದ್ಬಿಟ್ಟು ಬೆಡ್ ಮೇಲೆ ಮಲಗಲಿಲ್ಲ, ಪೂಜೆ ಕೂತ್ಕೊಬೇಕಲ್ವ ಅಂದ್ಬಿಟ್ಟು ಬೆಡ್ಶೀಟ್ ಹಾಕ್ಕೊಂಡು ಒಗ್ದಿರೋದನ್ನು ಬೆಡ್ಶೀಟ್ ಹಾಕ್ಕೊಂಡು ಬರೀ ನೆಲದಲ್ಲೂ ಹಾಗೆ ಮಲ್ಕೊಂಬಿಟ್ಟೆ. 1 ಅವರ್ ನಿದ್ದೆ ಮಾಡಿದ್ದಕ್ಕೆ ನಾನು ನೀಟಾಗಿ ಪೂಜೆ ಮಾಡೋಕ್ಕಾಯ್ತು ಅಷ್ಟೇ. ಇಲ್ಲಾಂದರೆ ನಾನು ಮಲಗಲೇ ಇಲ್ಲ ಅಂದಿದ್ದರೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೂ ಹಂಗೆ ಆವತ್ತು ಮಲಗದಿದ್ದಕ್ಕೆ ಬೆಳಗ್ಗೆ ಎಲ್ಲ ಪೂಜೆ ಮಾಡಲಿಕ್ಕೆ ಆಗಲಿಲ್ಲ. ಈಗಲೂ ಹಂಗೆ ಆಗ್ಬಿಡ್ತೈತೆ ಅಂದ್ಬಿಟ್ಟು ಕರೆಕ್ಟಾಗಿ 6 ಗಂಟೆಯಿಂದ 6:30ವರೆಗೂ ಮಲ್ಕೊಂಡೆ. ಅರ್ಧ ಗಂಟೆ ನಿದ್ದೆ ಮಾಡಿದ್ದಕ್ಕೆ ಒಂದು ಸ್ವಲ್ಪ ಬೆಟರ್ ಆಯಿತು.
ಅರ್ಧ ಗಂಟೆ ನಿದ್ದೆ ಮಾಡಿ ಮತ್ತೆ ಹೋಗಿ ಸ್ನಾನ ಮಾಡ್ಕೊಂಬಂದೆ, ಮತ್ತೆ ನಿದ್ದೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಿದ್ದೆಗಣ್ಣಲ್ಲೇ ಇದ್ನೆ ಅಲ್ವಾ, ಇದ್ದಿದ್ದಕ್ಕೆ ನಿದ್ದೆ ಬರುತ್ತೆ ಅಂತ.
ಇನ್ನು ಪುರೋಹಿತರು ಬಂದ್ಬಿಟ್ರು ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ದೇವ್ರ ಮನೆಯೆಲ್ಲ ಜೋಡಿಸ್ಕೊಂಬಿಟ್ಟೆ. ನಿದ್ದೆ ಬಂತು ಅಂತ ದೇವ್ರ ಪಾತ್ರೆ ತೊಳೆದಿಟ್ಬಿಟ್ಟು ಅಲ್ಲೇ ಮಲ್ಕೊಂಬಿಟ್ಟಿದ್ನಲ್ಲ, ಅದು ಜೋಡಿಸೇ ಇರಲಿಲ್ಲ. ಅದಕ್ಕೆ ಪಟ ಪಟ ಅಂತ ಜೋಡಿಸ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಪುರೋಹಿತರು ಕೂಡ ಬಂದರು. ಅವ್ರು ಬಂದಮೇಲೆ ಇನ್ನೂ ಗಾಬರಿ ಆಗೋಯಿತು, ಗಡಿಬಿಡಿ ಆಗೋಯಿತು, ಏನಪ್ಪ ಮಾಡೋದು, ಇನ್ನೂ ಜೋಡಿಸ್ಕೊತಾ ಇದ್ದೀನಿ ಅಂತ. ಆಮೇಲೆ ನಮ್ಮ ಅತ್ತೆನೂ ನಮ್ಮ ಅಮ್ಮನೂ ಇಬ್ಬರು ಸೇರಿಕೊಂಡು ಹೆಲ್ಪ್ ಮಾಡಿದ್ರು. ನಾನು ಹೋಗಿ ರೆಡಿ ಆದೆ. ಇಲ್ಲಿ ಪುರೋಹಿತರು ಅದು ಕೊಡಿ ಇದು ಕೊಡಿ ಅಂತೆಲ್ಲ ಕೇಳ್ತಾಯಿದ್ರು. ಅದನ್ನು ಎಲ್ಲ ಕೊಟ್ಟು ಒಂಥರ ಗಡಿಬಿಡಿನೇ ಆಗೋಯಿತು. ಯಾವುದು ಎಲ್ಲಿ ಹೋಗೋದು, ಎಲ್ಲಿ ಕೊಡೋದು, ಏನು ಮಾಡೋದು, ಆ ಕೆಲಸನ ಈ ಕೆಲಸನ ಅಂತ ತಡಬಡಾಯಿಸೋಗೋಯ್ತು. ನನಗೂ ಅಶ್ವಿನಿನ ತುಂಬ ಮಿಸ್ ಮಾಡಿಕೊಂಡೆ. ಅಶ್ವಿನಿ ಇದ್ದಿದ್ದರೆ ನಂಗೆ ನೂರಾನೆ ಬಲ ಇದ್ದಂಗೆ. ಅವರಿದ್ದರೆ ಅಷ್ಟು ಪಟ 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 ಅಂತ ಕೆಲಸ ಮಾಡಿಕೊಡ್ತಾರೆ. ಅಷ್ಟು ಅಷ್ಟು ನಾವೇನಾನ ಇಟ್ಟು ಮರೆತ್ರೂ ಅವರೇ ಇಲ್ಲೇ ಐತೆ ಅಂದ್ಬಿಟ್ಟು ಅವರೇ ತಗೊಂಬಂದು ಕೊಡ್ತಾರೆ. ಅಷ್ಟು ಚುರುಕು, ಅಷ್ಟು ಜಾಣಿ ಅವರು <laughs> ನನ್ನ ಅಶ್ವಿನಿ. ಅದಕ್ಕೆ ಅವ್ರನ್ನೇ ತುಂಬ ಮಿಸ್ ಮಾಡ್ಕೊತಿದ್ದೆ, ನನ್ನ ಅಶ್ವಿನಿ ಇರಬೇಕಾಗಿತ್ತು ಇವತ್ತು ಅಂತ. ಸರಿ ಅಂದ್ಬಿಟ್ಟು ಎಲ್ಲ ಎಲ್ಲ ಆಯಿತು. ನಾನು ಕೂಡ ರೆಡಿಯಾಗಿ ಬಂದು ದೀಪ ಹಚ್ಚಿ ಅಂತ ಹೇಳಿದ್ರು ಪೂಜೆ ಕೂತ್ಕೊಳ್ಲಿಕ್ಕೆ. ದೀಪ ಎಲ್ಲ ಹಚ್ಚಿದೆ. ಹಚ್ಬಿಟ್ಟು ಪೂಜೆಗೆಲ್ಲ ಸ್ಟಾರ್ಟ್ ಮಾಡ್ಕೊತಾಯಿದ್ರು ಅವರು. ಹೋಮಕ್ಕೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಇವತ್ತು ಸ್ಪೆಷಲ್ ಏನಪ್ಪ ಅಂತ ಅಂದರೆ, ಪಾಪ ದಿನಾ ನನ್ನ ಮಗುಗೆ ಸ್ನಾನ ಮಾಡಿಸಿ ಕ್ರೀಮ್ ಹಾಕಿ ಅವನ್ನ ರೆಡಿ ಮಾಡ್ತಾಯಿದ್ದೆ, ಬಟ್ಟೆ ಎಲ್ಲ ಹಾಕಿ. ಇವತ್ತು ನಿಜವಾಗ್ಲೂ ಏನೂ ಮಾಡ್ಕೊಳಕ್ಕೆ ಯಾರಿಗೂ ಪುರ್ಸೊತ್ತಿರಲಿಲ್ಲ ಆ ಮಗುಗೆ ರೆಡಿ ಮಾಡೋಕ್ಕೆ. ಅದೇ ರೆಡಿ ಆಗೋಯ್ತು, ಅದೇ ಶರ್ಟ್ ಹಾಕೊಂಬಿಡ್ತು. ಅಮ್ಮ ಕೊಡಮ್ಮ ನಾನು ಹಾಕೊಂತೀನಿ. ಇದು ಈ ಬಟ್ಟೆನ ಅಂಗಡಿನಲ್ಲಿ ಟ್ರಯಲ್ ನೋಡುವಾಗ ಹಾಕಿದ್ನಲ್ಲ ಅವನಿಗೆ, ಅದನ್ನೆಲ್ಲ ನೋಡ್ಕೊಂಡಿದ್ದ. ಆ ಪಂಚೆ ಹಿಂಗೆ ಕಚ್ಚಿಸೋದಲ್ವ, ಪರ್ಪರ್ ಅಂತಿರುತ್ತಲ್ಲ, ಅದಕ್ಕೇನೋ ಒಂಥರ ಅವ್ನಿಗೆ ಇಷ್ಟ ಆಗೋಯ್ತು. ಅಮ್ಮ ನಾನೇ ಪಂಚೆ ಹಾಕೊಂತೀನಿ ಕೊಡು ಅಂದ್ಬಿಟ್ಟು ಪಂಚೆ ಪಾಪ ಶರ್ಟು ಎಲ್ಲ ಅದೇ ಹಾಕ್ಕೊಂಬಿಡ್ತು. ಅದು ಕ್ರೀಮ್ ಕೂಡ ಹಾಕೋಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ಆಮೇಲೆ ನಮ್ಮ ಅಮ್ಮಂಗೆ ಹೇಳ್ದೆ, ಅಮ್ಮ ಕ್ರೀಮ್ ಹಾಕಮ್ಮ ಅಂತ ಹೇಳ್ಬಿಟ್ಟು. ಥಂಡಿ ಬೇರೆ ಇತ್ತಲ್ವ, ಮುಖ ಎಲ್ಲ ಒಂಥರ ಬಿರಿಯುತ್ತೆ, ಟೈಟ್ ಬಿಗಿ ಬಿಗಿ ಅನಿಸ್ತಿರುತ್ತೆ ಮುಖ ಎಲ್ಲ ಅಂತ ಹೇಳ್ಬಿಟ್ಟು.
ನಮ್ಮಮ್ಮಂಗೆ ಹೇಳಿ ಕ್ರೀಮೆಲ್ಲ ಹಾಕಿಸ್ದೆ ಮತ್ತು ಕೈಗೆ ಕಾಲಿಗೆ ಫೇಸ್ಗೆಲ್ಲ. ಪಾಪ ಹೆಂಗೋ ಹಂಗೆ ಅದೇ ರೆಡಿ ಆಯಿತು. ಇನ್ನು ಸಜ್ಜಿಗೆ ಮಾಡಲಿಕ್ಕೆ ಅಂದ್ಬಿಟ್ಟು ನಮ್ಮ ಅಮ್ಮಂಗೂ ಸಜ್ಜಿಗೆ ಮಾಡೋಕ್ಕೆ ಬರೋಲ್ಲ, ನಾನೇ ಮಾಡಬೇಕು ಅಂದರೆ ನಾನು ಪೂಜೆ ಕೂತ್ಕೊಬೇಕಿತ್ತು. ಅದಕ್ಕೆ ನಮ್ಮ ಓನರ್ ಆಂಟಿಗೆ ಹೇಳಿದೆ, ಅವರು ಅವ್ರ ಮಗಳು ಬಂದು ಸಜ್ಜಿಗೆ ಮಾಡಿಕೊಡ್ತಿದ್ರು. ಅವ್ರಿಗೂ ಅಂತೂ ದೊಡ್ಡ thanks ಅಂತಲೇ ಹೇಳಬೇಕು. ನಾನು ನಿಜ ನಾನು ಸಜ್ಜಿಗೆ ಹೆಂಗಪ್ಪ ಮಾಡೋದು, ಏನಪ್ಪ ಮಾಡೋದು, ಈ ಪೂಜೆ ಕೂತ್ಕೊಂಡ್ರೆ ಇನ್ನು ಎಲ್ಲ ಮುಗಿಯೋವರೆಗೂ ಹೇಳೋಕ್ಕಾಗಲ್ಲ. ಪೂಜೆ ಕೂತ್ಕೊಂಡ್ರೆ ಸಜ್ಜಿಗೆ ಯಾವಾಗ ಮಾಡಲಿ ಅಂತ ಅದೊಂದು ಇದಾಗೋಯಿತು, ಟೆನ್ಷನ್ ಆಗೋಯಿತು. ಆಮೇಲೆ ನಮ್ಮ ಓನರ್ ಆಂಟಿ ಹತ್ರ ಹೋಗಿ ಕೇಳಿದೆ, ಆಂಟಿ ಮಾಡಿಕೊಡಿ ಅಂತ. ಅವರು ಸರಿ ಅಂದ್ಬಿಟ್ಟು ಅವರು ಒಪ್ಕೊಂಡ್ರು. ಅಷ್ಟೊತ್ತಿಗೆ ಹೆಂಗೋ ಎಲ್ಲ ಆಯಿತು. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಿದ್ರು.
ಹೇಳಬೇಕು ಅಂದರೆ ಈ ಥರ ಫಂಕ್ಷನ್ಗಳನ್ನ ಮಾಡಬೇಕು ಅಂದರೆ, ಈ ಥರ ದೇವ್ರ ಕಾರ್ಯ ಏನೇ ಒಂದು ಕೆಲಸ ಮಾಡಬೇಕು ಅಂದರೆ ಒಬ್ಬಂಟಿಗರ ಕೈಲಿ ಆಗೋದೇ ಇಲ್ಲ. ಏನೇ ಮಾಡಿದ್ರು ನಾನು ನನ್ನ ಗಂಡ ಇಬ್ಬರೇ ಮಾಡಬೇಕು. ಅದರಲ್ಲಿ ನನ್ನ ಫ್ರೆಂಡ್ಸ್ಗಳು ಎಲ್ಪ್ ಮಾಡ್ತಾರೆ ಪಾಪ. ಆದ್ರೂ ಮನೇಲಿ ಯಾರಾದರೂ ಒಂದಿಬ್ಬರು ಮೂರು ಜನ ಅನ್ನೋ ಥರ ಜಾಯಿಂಟಾಗಿ ಇದ್ದಿದ್ದರೆ ಅಥವಾ ಅಕ್ಕಪಕ್ಕ ಹಿಂಗೆ ನಮ್ಮವರು ಅನ್ನೋ ಥರ ಇದ್ದಿದ್ದರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಸೊ ಈ ಟೈಮಲ್ಲಿ ಅಯ್ಯೋ ನಮ್ಮೂರ ಹತ್ರದಲ್ಲಿದ್ದಿದ್ರೆ ಚೆನ್ನಾಗಿರೋದು, ಎಲ್ಲರೂ ಬಂದಿರೋರು, ಎಲ್ಲರೂ ಸೇರ್ಕೊಂಡಿರೋರು ಅಂತ ಅನ್ನಿಸ್ತಿತ್ತು. ಬಟ್ ಒಬ್ಬಂಟಿಗ್ರ ಕೈಲಂತೂ ನಿಜವಾಗ್ಲೂ ಆಗಲ್ಲ, ತುಂಬಾ ಕಷ್ಟ ಆಗ್ಬಿಡುತ್ತೆ ಮಾಡೋಕ್ಕೆ. ಈ ಥರ ಫಂಕ್ಷನ್ ಎಲ್ಲ ಮಾಡಿದಾಗ ನಮ್ಮವರು ಎಲ್ಲ ಜೊತೇಲಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅನಿಸುತ್ತೆ, ಅಥವಾ ನಾವು ಅಲ್ಲೇ ಇದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅನಿಸುತ್ತೆ.
ಹಾಂ ನೋಡು, ಮುಖ ಮುಚ್ಕೊಳ್ಳೋದ ಮಂಗ.
ಮುಖ ಮುಚ್ಕೊಂತ ಮರಿ ಅದೊಂದು ಸ್ವಲ್ಪ ಆ ಕಡೆಗೆ ಹೋಗಿ ಆ ಕಡೆಗೆ ಹೋಗಿ ಧ್ಯಾನದಾಗ ಇದ್ದಾಗ ಒಂದೆರಡು ಕಾಫಿ ತೆಗೆದ್ಬಿಡಪ್ಪ ಒಂದು ಫೋಟೋನ.
ನಾನು ಲೇಪನ್ನ ಫೋಟೋ ತೆಗ್ಸ್ಕೊಳ್ಳೋ, ವಿಡಿಯೋ ಮಾಡಿಸ್ಕೊಳ್ಳೋ ಅಂದರೆ ಮಾಡಿಸ್ಕೊತಾನೆ ಇರಲ್ಲ. ಅದಕ್ಕೆ ನಮ್ಮಮ್ಮ ಹೇಳ್ತಿತ್ತು, ಅವ್ನು ಹೆಂಗನ ಕೂತ್ಕೊಂಡಿದ್ದಾಗ ಯಾವ್ದಾದ್ರು ಗ್ಯಾನ್ದಲ್ಲಿದ್ದಾಗ ತೆಗ್ದ್ಬಿಡಪ್ಪ ಅಂತ. ಇನ್ನು ಬಂದವ್ರು ಮುಯ್ ಕೊಟ್ಟಿದ್ರು, ಅದನ್ನ ಎಣಿಸ್ತವ್ನು ಕೂತ್ಕೊಂಡು ನೋಡಿ.
ಯಾವ ದುಡ್ಡದೆ? ಯಾವ ದುಡ್ಡದೆ? ಅಯ್ಯೋ.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಏನು ಪೂಜೆಗೆ ಅಂತ ಏನೇನು ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿದ್ದೀವಿ, ಲೇಪನ್ ಬರ್ತಡೆಗೆ ಅಂತ ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ ಅನ್ನೋದಾಗಿದೆ. ನೆಕ್ಸ್ಟ್ ವಿಡಿಯೋ ಪೂಜೆ ಎಲ್ಲ ಹೇಗಾಯಿತು, ಫಂಕ್ಷನ್ ಹೇಗಾಯಿತು ಅಂತ ನೀವು ನೋಡ್ಬೋದು. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.
ಇನ್ನೇನು ಮಾಡ್ಕೊಬೋದು.